Audio Jungle. Audio Jungle.
ಪರಕೀಯರ ಕುತಂತ್ರಕ್ಕೆ ಒಳಗಾಗದೆ ಹಿಂದುಗಳು ಸಂಘಟಿತರಾಗಬೇಕಾಗಿದೆ: ಮಂಜುನಾಥ್. ಅಖಂಡವಾದ ಹಿಂದುಸ್ಥಾನವನ್ನು ಕೆಲವು ಪರಕೀಯರ ಕುತಂತ್ರದಿಂದ ವಿಭಜನೆಗೊಂಡಿದ್ದು ದೊಡ್ಡ ದುರಂತವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಹಿಂದೂಗಳು ಸಂಘಟಿತರಾಗುವುದರ ಮೂಲಕ ಹಿಂದೂಗಳ ರಕ್ಷಣೆಗೆ ಮುಂದಾಗಬೇಕಾದ ಅವಶ್ಯಕತೆ ಇದೆ ಅಂತ ಬಜರಂಗದಳದ ಉತ್ತರ ಕರ್ನಾಟಕ ಮುಖಂಡ ಮಂಜುನಾಥ ಜಿ ಅವರು ಹೇಳಿದರು. ಅವರು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಉತ್ತರ ಕರ್ನಾಟಕ ಹನುಮ ಮಾಲೆ ಅಭಿಯಾನದ ಪ್ರಯುಕ್ತ ಶುಕ್ರವಾರ ಗಂಗಾವತಿ ನಗರದ ಡಾಕ್ಟರ್ ಜಗಜೀವನ್ ರಾಮ್ ವೃತ್ತದ ಬಳಿ ಆಯೋಜಿಸಿದ್ದ ಧಾರ್ಮಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಹಿಂದುಸ್ಥಾನ ಅಂತ ಕರೆಯಲ್ಪಡುವ ಭಾರತ ಪುಣ್ಯಭೂಮಿಯಾಗಿದೆ. ರಾಜ ಮಹಾರಾಜರು, ಅನೇಕ ಸಾಧು ಸಂತರು, ಧಾರ್ಮಿಕ ಚಳುವಳಿಗಾರರು ಸೇರಿದಂತೆ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಬೃಹತ್ ಸಂವಿಧಾನವನ್ನು ನೀಡಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸೇರಿದಂತೆ ಅವರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳುವ ಮೂಲಕ ಹಿಂದೂಗಳು ಬಲಿಷ್ಠರಾಗಬೇಕಾಗಿದೆ ಅಂತ ಹೇಳಿದರು. ಅಜ್ಞಾನ, ಅಂಧಕಾರ, ಮೌಢ್ಯತೆ, ಕಂದಾಚಾರ ಇವುಗಳನ್ನು ತೊರೆದು ಸಮಾನತೆ, ಭ್ರಾತೃತ್ವವನ್ನು, ಸ್ವಾತಂತ್ರ್ಯ, ನಾವು ನಮ್ಮವರು ಎಂಬ ಮನೋಭಾವನೆಯನ್ನು ಬೆಳೆಸಿಕೊಳ್ಳುವ ಮೂಲಕ ಹಿಂದೂಗಳು ಒಗ್ಗಟ್ಟಾಗಬೇಕಾಗಿದೆ ಅಂತ ತಿಳಿಸಿದರು. ಇನ್ನು ಈ ಆನೆಗುಂದಿ ಸಂಸ್ಥಾನದ ಶ್ರೀಕಂಠ ಸ್ವಾಮೀಜಿಗಳು, ಕಲಬುರಗಿ ಶರಣ ಬಸವೇಶ್ವರ ಸಂಸ್ಥಾನ ಮಠದ ಹಾಗೂ ಉತ್ತರ ಪ್ರಾಂತದ ಅಧ್ಯಕ್ಷ ಲಿಂಗರಾಜ ಪರಿಷತ್ತಿನ ಕಾರ್ಯಾಧ್ಯಕ್ಷ ಶಿವಕುಮಾರ್ ಸೂರ್ಯನಾರಾಯಣ್ಜಿ, ಬಜರಂಗ ದಳದ ಧರ್ಮ ಪ್ರಚಾರಕರು ಪುಂಡಲಿಕ ದಳವಾಯಿ, ಉತ್ತರ ಕರ್ನಾಟಕ ಬಜರಂಗ ದಳದ ಸಂಯೋಜಕರು ಸೇರಿದಂತೆ ಜಿಲ್ಲಾ ಕಾರ್ಯದರ್ಶಿ ವಿನಯ್ ಪಾಟೀಲ್, ಜಿಲ್ಲಾ ಸಂಯೋಜಕ ರಾಮಾಂಜನೇಯ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಧಾರ್ಮಿಕ ಸಭೆಯಲ್ಲಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ, ಪರಣ್ಣ ಮುನವಳ್ಳಿ, ಶಾಸಕಿ ಶಶಿಕಲಾ ಜೊಲ್ಲೆ, ಲಲಿತಾ ರಾಣಿ ಶ್ರೀರಂಗ ದೇವರಾಯಲು ಸೇರಿದಂತೆ ಅಪಾರ ಸಂಖ್ಯೆಯ ಮಹಿಳೆಯರು, ಯುವಕರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಸಮಸ್ಯೆಗಳಿಗೆ ತರುಣ ಶಕ್ತಿ ಉತ್ತರವನ್ನ ಕೊಡಬೇಕು, ತರುಣ ಶಕ್ತಿಯ ಜಾಗೃತಿ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ ಅನೇಕ ಹಿರಿಯರು ಒಟ್ಟಿಗೆ ಸೇರಿ ಬಜರಂಗ ದಳವನ್ನು ಪ್ರಾರಂಭ ಮಾಡಿದ್ದಾರೆ. ಹೀಗೆ ಬಜರಂಗ ದಳದ ಈ ಕಾರ್ಯ ನಮ್ಮ ದೇಶದಲ್ಲಿರುವಂತಹ ಅನೇಕ ಪುಣ್ಯಕ್ಷೇತ್ರಗಳು, ಪುರಾಣ ಪುಣ್ಯಕ್ಷೇತ್ರಗಳನ್ನ ಸಂರಕ್ಷಣೆ ಮಾಡುವಂಥದ್ದು ಭಾಗವೂ ಸಹಿತ ಬಜರಂಗ ದಳದ ಭಾಗವೊಂದು. ನಮ್ಗೆಲ್ಲ ಗೊತ್ತಿರಬಹುದು, ನಾವೊಂದು ಪುಣ್ಯ ಭೂಮಿಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸಾವಿರದ ಮುನ್ನೂರ ಮೂವತ್ತನೇ ಇಸ್ವಿಯಿಂದ ಹಿಡಿದು ಸಾವಿರದ ಐದುನೂರ ಅರವತ್ತೈದನೇ ಇಸ್ವಿಯವರೆಗೆ ಸುಮಾರು ಇನ್ನೂರೈವತ್ತು ವರ್ಷಗಳ ಕಾಲ, ಒಂದೆರಡು ವರ್ಷಗಳಲ್ಲ, ಇನ್ನೂರೈವತ್ತು ವರ್ಷಗಳ ಕಾಲ ಇಡೀ ಜಗತ್ತಿಗೆ ಮಾರ್ಗದರ್ಶನ ಮಾಡಿರುವ ಯಾವುದಾದರೂ ಒಂದು ಕ್ಷೇತ್ರ ಇದ್ರೆ ಅದು ಹಂಪಿಯ ವಿಜಯನಗರದ ಸಾಮ್ರಾಜ್ಯ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಅಂತ ಅನ್ಸುತ್ತೆ, ಅಭಿಮಾನ ಅಂತ ಅನ್ಸುತ್ತೆ. ಅಂತ ಪುಣ್ಯ ಭೂಮಿಯಲ್ಲಿ ನಾವಿದ್ದೀವಿ. ಹಿಂದೂ ಧರ್ಮ ನತಮಸ್ತಕ ಆಗ್ತಾ ಇದ್ದಂತ ದಿನಗಳಲ್ಲಿ ಈ ಸಮಾಜದಲ್ಲಿ ಹಿಂದವಿ ಜಾಗೃತಿಯನ್ನು ಮಾಡಿರುವಂತ ಪುಣ್ಯ ಕ್ಷೇತ್ರ ಈ ವಿಜಯನಗರದ ಸಾಮ್ರಾಜ್ಯ ಇದು. ನಾವಿವತ್ತು ಯಾವುದನ್ನ ಹಂಪಿಯನ್ನ ನೋಡ್ತೀವಿ, ಈ ಹಂಪಿ ಈಗಿರುವ ಸ್ಥಿತಿಯಲ್ಲಿ ಖಂಡಿತ ಇರಲಿಲ್ಲ. ಇನ್ನೂರ ಐವತ್ತು ವರ್ಷದ ಮುಂಚೆ ಇದ್ದಂತ ಹಂಪಿಯಲ್ಲಿಗೆ ಸಾವಿರದ ಮುನ್ನೂರ ಮೂವತ್ತನೇ ಇಸ್ವಿಯಲ್ಲಿ ಪ್ರಾರಂಭವಾದಂತಹ ವಿದ್ಯಾರಣ್ಯರಿಂದ ಪ್ರಾರಂಭವಾದಂತಹ ಹಂಪೆ ಹಕ್ಕ ಬುಕ್ಕರ ಮುಖಾಂತರ ಇಡೀ ಜಗತ್ತಿಗೆ ಮಾರ್ಗದರ್ಶನ ಮಾಡುವಂತಹ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿದರು. ಜಗತ್ತಿಗೆ ಮಾರ್ಗದರ್ಶನ. ಇವತ್ತಿನ ಸ್ಥಿತಿಯನ್ನು ನೋಡಿ ನಮಗೆ ದುಃಖ ಆಗಬೇಕು, ವೇದನೆ ಆಗಬೇಕು, ಪಾಠ ಕಲಿಬೇಕು. ಯಾಕಿಂತ ಸಾಮ್ರಾಜ್ಯವನ್ನು ನಾಶವಾಯಿತು? ಹಾಗಾದ್ರೆ ಇಷ್ಟು ವೈಭವ ಸಂಪನ್ನವಾದಂತಹ ಸಾಮ್ರಾಜ್ಯದ ನಾಶಕ್ಕೆ ಕಾರಣೀಭೂತರು ಯಾರು? ಇದರ ಹಿನ್ನೆಲೆ ಏನು? ಇದರ ಇತಿಹಾಸ ಏನು? ಇದನ್ನು ನಾವು ಅಧ್ಯಯನ ಮಾಡುವಂತ ಅವಶ್ಯಕತೆ ಇದೆ. ಹಾಗೆ ಇಡೀ ದೇಶದಲ್ಲೂ ಅಷ್ಟೇ ನಮ್ಮ ಇತಿಹಾಸದ ಪುನರ್ ಅಧ್ಯಯನವಾಗುವಂತ ಅವಶ್ಯಕತೆ ಇದೆ. ಹಿಂದೂಗಳು ದುರ್ಬಲರಾದಾಗ, ಹಿಂದೂಗಳು ಅಸಂಘಟಿತರಾದಾಗ, ಹಿಂದೂಗಳು ಮೇಲು ಕೀಳು ಅನ್ನುವ ಭಾವನೆಯ ಕಾರಣದಿಂದ ನಾವು ದುರ್ಬಲರಾಗ್ತಾ ಹೋದ್ವಿ. ನಮ್ಮ ದೇಶಕ್ಕೆ ಆಕ್ರಮಣ ಮಾಡಿರುವ ಆಕ್ರಮಣಕಾರಿಗಳು ನಮ್ಮನ್ನ ಒಂದು ಹಂತ ಹಂತವಾಗಿ ವಿಭಜನೆ ಮಾಡಿ ದುರ್ಬಲರನ್ನಾಗಿ ಮಾಡಿ ತಮ್ಮ ಅಧಿಕಾರವನ್ನ ತಗೊಳ್ಳುವಂತ ಪ್ರಯತ್ನವನ್ನ ಅವರು ಮಾಡಿದ್ರು. ಬಂಧುಗಳೇ, ಆದ್ರೆ ಈ ದೇಶ ಎಂದು ಸೋಲಿನ ದೇಶವಾಗಲಿಲ್ಲ, ಇದು ಸಂಘರ್ಷದ ದೇಶವಾಯಿತು. ಹೋರಾಟ ಮಾಡ್ತಾನೆ ಬಂದಿವೆ. ಹೋರಾಟದ ಮುಖಾಂತರ ಈ ದೇಶದ ಪುನರ್ ಪ್ರತಿಷ್ಠಾಪನೆಯನ್ನ ಒಬ್ಬನಲ್ಲ ಒಬ್ಬ ವ್ಯಕ್ತಿಯರು ಧರ್ಮಾಚಾರ್ಯ ಇರಬಹುದು, ಅಥವಾ ಸಾಮಾಜಿಕ ಕಾರ್ಯಕರ್ತ ಇರಬಹುದು, ಅಥವಾ ರಾಜಕೀಯ ನೇತಾರ ಇರಬಹುದು, ಈ ಸಮಾಜವನ್ನ ಪುನರ್ಜಾಗೃತಿ ಮಾಡುವಂತ ಕಾರ್ಯವನ್ನ ನಿರಂತರವಾಗಿ ಸಾವಿರ ವರ್ಷಗಳ ಕಾಲ ನಾವು ಮಾಡ್ತಾನೆ ಬಂದಿದ್ದೀವಿ. ಕ್ರಿಸ್ತ ಶಕ ಏಳನೇ ಶತ ಏಳುನೂರನೇ ಇಸವಿಯಲ್ಲಿ ರಾಜ ದಾಹಿರನ ಮುಖಾಂತರ ಹಿಂದವಿ ಸ್ವರಾಜ್ಯ ನಾಶವಾದಾಗ ಅದನ್ನ ಪುನರ್ ನಿರ್ಮಾಣ ಮಾಡೋದಕ್ಕೋಸ್ಕರ ಸುಮಾರು ಐದುನೂರು ವರ್ಷಗಳ ಕಾಲ, ಅಂದ್ರೆ ಏಳುನೂರನೇ ಇಸ್ವಿಯಿಂದ ಹಿಡಿದು ಸಾವಿರದ ಇನ್ನೂರನೇ ಇಸ್ವಿಯವರೆಗೆ ಐದುನೂರು ವರ್ಷಗಳ ಕಾಲ ದಾಹಿರ ನಂತರ ಅವನ ಮಗ ಬಪ್ಪರಾವಲ ಎದ್ದು ನಿಂತುಕೊಂಡ. ಅದರ ಪರಿಣಾಮವಾಗಿ ಅವನು ಇವತ್ತಿರುವಂತ ಇರಾನ್ ಯಾವುದಿದೆ, ಇರಾಕ್ ಯಾವುದಿದೆ, ಅಲ್ಲಿಯವರೆಗೆ ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿದ. ಅಲ್ಲಿರುವಂತ ರಜಪೂತರನ್ನು ಒಟ್ಟಾಗಿ ಮಾಡಿದ. ರಜಪೂತರನ್ನ ಒಟ್ಟಾಗಿ ಮಾಡಿ ಹಿಂದೂ ವೇದಿಕೆ, ಹಿಂದೂ ಫ್ರಂಟ್ ಅನ್ನುವ ಹೆಸರಿನಲ್ಲಿ ಒಂದು ಹಿಂದೂ ವೇದಿಕೆಯನ್ನು ನಿರ್ಮಾಣ ಮಾಡಿದ. ಪರಿಣಾಮವಾಗಿ ಒಬ್ಬರಾದ ಮೇಲೆ ಒಬ್ಬ ರಾಜರು ಸುಮಾರು ಐದು ನೂರು ವರ್ಷಗಳ ಕಾಲ ಯಾವ ದರೋಡೆಕೋರನೂ ಸಹಿತ, ಯಾವ ಆಕ್ರಮಣಕಾರಿಯೂ ಸಹಿತ ಭಾರತವನ್ನು ಪ್ರವೇಶ ಮಾಡಲಿಕ್ಕೆ ಬಿಡಲೇ ಇಲ್ಲ. ಅಷ್ಟು ನಿರಂತರವಾದ ಸಂಘಟನೆ ಅಲ್ಲಿರುವಂತಹ ರಜಪೂತರ ಮುಖಾಂತರ ಆಯಿತು. ಒಬ್ಬ ರಾಣಾ ಸಂಗ್ರಾಮ ಸಿಂಹ ಇರಬಹುದು, ರಾಣಾ ಕುಂಭ ಇರಬಹುದು, ರಾಣಾ ಸಮರಸಿಂಹ ಇರಬಹುದು, ಇಂಥ ಅನೇಕ ವ್ಯಕ್ತಿಗಳು ಅವರು ತಮ್ಮ ಸಾಮ್ರಾಜ್ಯವನ್ನ, ಹಿಂದೂ ಸ್ವರಾಜ್ಯವನ್ನ ಉಳಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾನೆ ಬಂದರು. ಹೀಗೆ ಈ ದೇಶದಲ್ಲಿ ನಾವು ಸೋಲಿನ ಭಾರತ ಅಲ್ಲ ಇದು, ಇದೊಂದು ಸಂಘರ್ಷದ ಭಾರತ ಅನ್ನೋದನ್ನ ನಾವು ಮರಿಬಾರದು. ಇವತ್ತೂ ಸಹಿತ ನಾವು ನಮ್ಮ ದೇಶದ ಪರಿಸ್ಥಿತಿಯನ್ನು ನಾವು ನಿಜವಾದ ಅರ್ಥದಲ್ಲಿ ಅರ್ಥ ಮಾಡಿಕೊಳ್ಬೇಕು. ನಮ್ಮ ದೇಶಕ್ಕೆ ಸೇರಿರುವಂತಹ ಸೆಕ್ಯುಲರಿಸಂ ಭೂತ ಹಿಂದೂ ಸಮಾಜವನ್ನು ದುರ್ಬಲ ಮಾಡ್ತಾ ಇದೆ ಅನ್ನೋದನ್ನು ನಾವು ಮರಿಬಾರದು. ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಅರ್ಥಕ್ಕೋಸ್ಕರ ಸೆಕ್ಯುಲರಿಸಂ ಅನ್ನುವ ಶಬ್ದವನ್ನ ಸೇರಿಸಿ ಈ ದೇಶದಲ್ಲಿ ನೈಜವಾದಂತಹ ಹಿಂದುತ್ವವನ್ನು ತುಳಿಯುವಂತಹ ಎಲ್ಲ ಪ್ರಯತ್ನವನ್ನ ಮಾಡಿದ್ದಾರೆ. ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಹಿಂದೂಸ್ತಾನದಲ್ಲಿ ಇವತ್ತಿರುವಂತಹ ಹಿಂದೂಗಳು ಎರಡನೇ ದರ್ಜೆ ನಾಗರಿಕರಂತ ರೀತಿಯಲ್ಲಿ ನಾವಿವತ್ತು ನೋಡೋದನ್ನ ನಾವಿವತ್ತು ಕಾಣಬಹುದು. ಸೊ ಇಂಥ ದಯನೀಯ ಸ್ಥಿತಿ ಯಾಕೆ ಬಂತು ಹಾಗಾದ್ರೆ? ಹಿಂದೂಗಳು ಅಸಂಘಟಿತರಾಗಿರುವುದರಿಂದ, ಹಿಂದೂಗಳಲ್ಲಿ ಸಂಘಟನೆ ಇಲ್ಲದಿರೋದ್ರಿಂದ, ಹಿಂದೂಗಳು ತಾನು ಮೇಲು ಕೀಳು ಅನ್ನುವ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇರೋದ್ರಿಂದ ಈ ಸಮಾಜ ಇದು ದುರ್ಬಲವಾಗಿದೆ. ಹಿಂದೂ ಸಮಾಜವನ್ನ ಒಟ್ಟಿಗೆ ಸೇರಿಸಬೇಕು, ಹಿಂದೂಗಳಲ್ಲಿ ಸ್ವಾಭಿಮಾನವನ್ನು ನಿರ್ಮಾಣ ಮಾಡಬೇಕು ಅಂತ ಸ್ವಾತಂತ್ರ್ಯ ವೀರ ಸಾವರ್ಕರ್ ಪ್ರಯತ್ನ ಮಾಡಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ಈ ಸಮಾಜದ ದೌರ್ಬಲ್ಯವನ್ನು ತೆಗೆದುಹಾಕಬೇಕು, ಅಸ್ಪೃಶ್ಯತೆಯನ್ನು ವಿರೋಧಿಸಿರುವಂತಹ ಮಹಾನುಭಾವರು ಸಂವಿಧಾನವನ್ನು ರಚನೆ ಮಾಡಿದರು. ಈ ದೇಶದಲ್ಲಿರುವಂತಹ ಸಾಮಾನ್ಯ ಜನರಲ್ಲಿ ಅಸ್ಪೃಶ್ಯತೆ ಒಂದು ಮಹಾಪಾಪ ಅಂತ ಹೋರಾಟವನ್ನು ಮಾಡಿ ಸಮಾಜ ಸುಧಾರಣೆಯ ಮುಖಾಂತರ ಅವರು ಈ ದೇಶದಲ್ಲಿ ಪರಿವರ್ತನೆ ಮಾಡುವಂತ ಪ್ರಯತ್ನವನ್ನು ಸಹಿತ ಮಾಡಿದರು. ಹೀಗೆ ಅನೇಕ ಜನ ಮಹಾಪುರುಷರು ಈ ದೇಶದಲ್ಲಿ ಪರಿವರ್ತನೆ ಹರಿಕಾರರಾಗಿದ್ದಾರೆ. ಅದರ ಪರಿಣಾಮವಾಗಿ ಇವತ್ತು ಹಿಂದೂ ಸಮಾಜ ಇವತ್ತೂ ಸಹಿತ ಇದು ಶಾಶ್ವತವಾದಂತಹ ರೀತಿಯಲ್ಲಿ ಇಂಥ ಆಕ್ರಮಣಕಾರಿಗಳಿಗೆ ಒಳಗಾಗದನೆ ಸಾವಿರ ವರ್ಷಗಳ ಕಾಲ ಇದು ತನ್ನ ಆಡಳಿತವನ್ನು ನಡೆಸಲಿಕ್ಕೆ ಸಾಧ್ಯವಾಯಿತು. ಇವತ್ತು ಸಹಿತ ನಾವೊಂದು ನಿರ್ಣಾಯಕ ಸ್ಥಿತಿಯಲ್ಲಿ ನಾವಿದ್ದೀವಿ. ನಾವು ನಮ್ಮ ದೇಶದ ಭೂಭಾಗವನ್ನ, ಚರಿತ್ರೆಯನ್ನ ನೋಡಿ, ಭೂಪಟವನ್ನ ನೋಡಿ, ನಮ್ಮ ಭೂಪಟ ದಿನದಿಂದ ದಿನಕ್ಕೆ ತುಂಡಾಗ್ತಾ ಬಂದಿದೆ. ಭಾರತ ಇಷ್ಟು ಸಣ್ಣ ಪ್ರಮಾಣದ ಭಾರತ ಆಗಿರಲಿಲ್ಲ. ಇವತ್ತಿರುವಂತ ಇರಾನ್ ಇರಬಹುದು, ಇವತ್ತಿರುವಂತ ಇರಾಕ್ ಇರಬಹುದು, ಭಾರತದ ಅವಿಭಾಜ್ಯ ಅಂಗವಾಗಿತ್ತು. ಯಾವುದನ್ನ ಇವತ್ತು ಅಫ್ಘಾನಿಸ್ತಾನ ಅಂತ ಕರಿತಾ ಇದ್ದೀವಿ, ಒಂದು ಕಾಲಕ್ಕೆ ಅಫ್ಘಾನಿಸ್ತಾನ ಇರಲಿಲ್ಲ, ಅದು ಉಪಗಣಸ್ಥಾನ ಅಂತ ನಮ್ಮ ಹೆಸರಿತ್ತು. ಒಂದು ಕಾಲಕ್ಕೆ ಇವತ್ತಿರುವಂತ ಟಿಬೆಟ್, ಅದಕ್ಕೆ ತ್ರಿವಿಷ್ಟಿಪ ಅಂತ ಹೆಸರಿತ್ತು, ಅದು ನಮ್ಮ ದೇಶದ ಅವಿಭಾಜ್ಯ ಅಂಗವಾಗಿತ್ತು. ಇವತ್ತಿರುವಂತಹ ಪಾಕಿಸ್ತಾನ, ರಾವಿ ನದಿಯ ದಂಡೆಯ ಮೇಲೆ ಪವಿತ್ರವಾದ ವೇದಗಳ ಉಗಮ ಸ್ಥಾನವಾಗಿರುವಂತಹ ಪಾಕಿಸ್ತಾನ ಭಾರತದ ಅವಿಭಾಜ್ಯ ಅಂಗವಾಗಿತ್ತು. ಇವತ್ತಿರುವಂತಹ ಶ್ರೀಲಂಕಾ, ಪ್ರಭು ಶ್ರೀರಾಮಚಂದ್ರನ ಪಾದಧೂಳಿನಿಂದ ಪಾವನಗೊಂಡಂತ ಪುಣ್ಯಭೂಮಿ ಶ್ರೀಲಂಕಾ ಇವತ್ತು ನಮ್ಮ ಕೈನಲ್ಲಿ ಇಲ್ಲ. ಇವತ್ತಿರುವಂತಹ ಬಾಂಗ್ಲಾದೇಶ, ದಿನ ಬೆಳಗಾದ್ರೆ ಹಿಂದೂಗಳ ಮಾರಣ ಹೋಮ ಆಗ್ತಾ ಇದೆ ಬಾಂಗ್ಲಾದೇಶದಲ್ಲಿ. ನಾವಿದನ್ನ ಅರ್ಥ ಮಾಡಿಕೊಳ್ಳುವಂತ ಅವಶ್ಯಕತೆ ಇದೆ. ಅಲ್ಲಿರುವಂತಹ ಹಿಂದೂಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಈ ದೇಶದ ಪ್ರಧಾನಮಂತ್ರಿಯವರ ಪರಿಣಾಮವಾಗಿ, ಅವರ ಪರಾಕ್ರಮದ ಪರಿಣಾಮವಾಗಿ ಬಾಂಗ್ಲಾದೇಶವನ್ನ ಪಶ್ಚಿಮ ಪಾಕಿಸ್ತಾನ ಮತ್ತು ಪೂರ್ವ ಪಾಕಿಸ್ತಾನದಲ್ಲಿದ್ದಂತ ಎರಡು ಭಾಗವಾಗಿ ಒಡೆದು ಸ್ವತಂತ್ರ ಬಾಂಗ್ಲಾದೇಶವನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರುವಂತವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು. ಆದರೆ ಸ್ವತಂತ್ರವಾದ ನಂತರ ಆ ದೇಶದಲ್ಲಿ ಶೇಕಡ ಇಪ್ಪತ್ತೆರಡರಷ್ಟು ಹಿಂದೂಗಳಿದ್ರು. ಇವತ್ತು ಬಾಂಗ್ಲಾದೇಶದಲ್ಲಿ ಏಳು ಪರ್ಸೆಂಟ್ ಹಿಂದೂಗಳಿದ್ದಾರೆ. ಹಾಗಾದ್ರೆ ಉಳಿದವರು ಎಲ್ಲಿ ಹೋದ್ರು? ಆದ್ರೆ ಇಷ್ಟು ವರ್ಷಗಳಲ್ಲಿ ಎಪ್ಪತ್ತೊಂದರಿಂದ ಇಲ್ಲಿಯವರೆಗೆ ಜನಸಂಖ್ಯೆ ಜಾಸ್ತಿ ಆಗಬೇಕಾಗಿತ್ತು. ಆದ್ರೆ ಹಿಂದೂಗಳ ಮಾರಣ ಹೋಮ ಇವತ್ತು ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ನಡೀತಾ ಇದೆ.